ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮಾರ್ಕೆಟು ಮೂವತ್ತೈದು ಪಾಯಿಂಟ್ ಅಷ್ಟೇ ಡೌನು, ಬೆಳಗ್ಗೆ ನೂರ ಐವತ್ತೈದು ಪಾಯಿಂಟ್ ಡೌನ್. ಈಗಾರಾಗಿ ನೀವೆಲ್ಲ ಹಾಕಿನ ಎತ್ತಿರ್ತೀರಾ ಅಂತ ಅನ್ಕೋತೀನಿ. ಹಾಕಿನ ತೆಗ್ದಿಲ್ಲ ಅಂದರೆ ನಾಳೆ ಮಾಡೋ ಅವಕಾಶ ಬರುತ್ತೆ. ಹಾಕಿನ ಡೆಫಿನೆಟ್ ಆಗಿ ತೆಗೀರಿ. Eight thousand nine fifty gold ಮೂವತ್ತು ರೂಪಾಯಿ ಅಪ್ಪು, ಇನ್ನೂ ಕೂಡ ಏರುತ್ತೆ. ಯಾಕಂದರೆ ಮುಂದಿನ ವರ್ಷ ಯು ಎಸ್ ಡಾಲರ್ ಅರವತ್ತು ಪರ್ಸೆಂಟ್ ಕರೆಕ್ಟ್ ಆಗುತ್ತೆ ಅಂತ ಮಾರ್ಗನ್ ಸ್ಟಾನ್ಲಿ ಹೇಳಿದ್ದಾರೆ. ಮಾರ್ಗನ್ ಸ್ಟಾನ್ಲಿ ಮಾತ್ರ ಹೇಳಿಲ್ಲ, ಬಾಂಡ್ ಮಾರ್ಕೆಟೇ ಒಂದು ಕ್ರ್ಯಾಕ್ ಇರುತ್ತೆ ಅಂತ ಜೇಮಿ ಡೈಮನ್ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಅವ್ನು ನಿಮ್ಗೆ ಹೇಳಿದ್ರೆ ಇಷ್ಟ ಆಗಲ್ಲ, ಇದ್ರೂ ನಾನು ನಿಮ್ಗೆ ಹೇಳ್ತೀನಿ, ಡೆಫಿನೆಟ್ ಆಗಿ ಬಾಂಡ್ ಮಾರ್ಕೆಟಲ್ಲಿ ಒಂದು ಕ್ರ್ಯಾಕ್ ಬರುತ್ತೆ ಅಂತ ಹೇಳಿದ್ದಾರೆ. ಸ್ಕಾಟ್ ಬೆಸೆಂಟ್ ಏನು ಹೇಳ್ತಾರೆ, ಅಮೆರಿಕ ಡಿಫಾಲ್ಟ್ ಆಗಲ್ಲ, ಅದರ ಆಬ್ಲಿಗೇಷನ್ಸ್ ಎಲ್ಲ ಫುಲ್ಫಿಲ್ ಆಗುತ್ತೆ ಅಂತ. ಸರ್, ಯಾರ ಕಿವಿನಲ್ಲಿ ಹೂವು ಇಡ್ತಾ ಇದ್ದೀರಾ? ನೋಟ್ ಹೊಡ್ಬಿಟ್ಟು ನಮಗೆ ಕೊಡ್ತೀರಾ, ನೋಟ್ನ ನಾವು ತೊಗೊಂಡೋಗ್ಬೇಕು, ಇದನ್ನೇ ಹೇಳಕ್ಕೆ ಬರ್ತಾ ಇದ್ದೀರಾ. ಇದನ್ನೆಲ್ಲ ನೋಡೋವಾಗ ನಮಗೆ ತುಂಬ ಚಾನ್ಸಸ್ ಇದೆ ಮಾರ್ಕೆಟಲ್ಲಿ ಹಾಕಿ ಎತ್ತೋದಕ್ಕೆ. ಮಾರ್ಕೆಟ್ ಎಲ್ಲೂ ಹೋಗೋದಿಲ್ಲ. ನೂರೈವತ್ತೈದು ಪಾಯಿಂಟ್ ಇಳಿಸಿ ಇವತ್ತೊಂದು ನೂರೈವತ್ತು ಪಾಯಿಂಟ್ನ ಏರ್ಸಿದ್ರು ನಾಳೆ ಮತ್ತೆ ಡಮಾರ್ ಅಂತ ಹಾಕ್ತೇ ಹಾಕ್ತೀರಾ. ನಾಳೆ ಇಲ್ಲ ಅಂದ್ರೆ ನಾಳಿದ್ದಾದರೂ ಹಾಕ್ತೀರಾ. ಯಾಕಂದರೆ ಮಾರ್ಕೆಟ್ ಓವರ್ ಆಲ್ ಆಗಿ ಗ್ಲೂಮಿ ಆಗಿ ಇದೆ. Nintendo Switch Nintendo Switch two ಅನ್ನೋದು ಜೂನ್ ಫಿಫ್ತ್ಗೆ ಬರ್ತಾ ಇದೆ. ಅದನ್ನು ಬಂದು ಜಪಾನಲ್ಲಿ ರೀಟೇಲ್ ಮೂಲಕ ಪುಷ್ ಮಾಡೋದಕ್ಕೆ ದೊಡ್ಡ ದೊಡ್ಡದಾಗಿ ಎಫರ್ಟ್ನ ಮಾಡ್ತಾ ಇದ್ದಾರೆ. ನಿಂಟೆಂಡೋ ಈಗ ಸದ್ಯಕ್ಕೆ ತುಂಬ ಎಕ್ಸ್ಪೆನ್ಸಿವ್, ಪಕ್ಕದಲ್ಲೇ ಹೋಗಬೇಡಿ. ಇದೇನೇ ಇಂಟರ್ನ್ಯಾಷನಲ್ ನ್ಯೂಸು. ಇದಾದಮೇಲೆ ಈಗ ಇಂಡಿಯಾ ನ್ಯೂಸ್ನ ನೋಡೋಣ. ಇಂಡಿಯಾದಲ್ಲಿ ನೀವು ಡೆಫಿನೆಟ್ ಆಗಿ ನಮ್ಮ ಪಟಾಕಿ ಲಿಸ್ಟಲ್ಲಿ ತುಂಬ ಸ್ಟಾಕ್ಗೆ ಇವತ್ತು ಹಾಕಿ ಎತ್ತಿರ್ತೀರಾ. ಇವತ್ತು ಎಸ್ಪೆಷಲಿ ನೀವು ಟಾಟಾ ಮೋಟರ್ಸ್ನ ತಗೊಂಡಿದ್ರಿ ಅಂದರೆ ರೆಕಾರ್ಡ್ ಡೇಟ್ ಜೂನ್ ಆರು, ಇವತ್ತು ನಾಳೆನೂ ನೀವು ಕನ್ಸಿಡರ್ ಮಾಡಿದ್ರಿ ಅಂದರೆ ಡಿವಿಡೆಂಟು ಆರು ರೂಪಾಯಿ ಸಿಗುತ್ತೆ. ಅದನ್ನು ಕೂಡ ನೀವು ಸಬ್ಟ್ರ್ಯಾಕ್ಟ್ ಮಾಡ್ಕೋಬೋದು ನೀವು ಅದರಲ್ಲೇ ಗುರಿ ಇಟ್ರಿ ಅಂದರೆ. ಇಲ್ಲ ಅಂದ್ರೂ ಇದು ತುಂಬ ಒಳ್ಳೆ ಕಂಪನಿ. ಯಾಕಂದರೆ ಈ ವರ್ಷದಲ್ಲಿ ಮಹೀಂದ್ರಾನು ಟಾಟಾನು ಇಬೇಟಾ ಪಾಸಿಟಿವ್ ಆಗಿಬಿಡ್ತಾರೆ. ಸೊ ಅವರ ಈ ಬಿಸ್ನೆಸ್ ಯಾವುದು ಇ ವಿ ಬಿಸ್ನೆಸ್ಸು ಬೇರೆಯಾಗೆ ಪ್ರಾಫಿಟಬಲ್ ಆಗಿಬಿಡುತ್ತೆ ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ. ಇದೇನೇ ಮೊದಲನೇ ನ್ಯೂಸ್ ಇವತ್ತು. ವಿನ್ಫಾಸ್ಟ್ ಏನು ಹೇಳ್ತಾರೆ ಅಂದರೆ, ಇಂಡಿಯಾದಲ್ಲಿ ತೂತುಕುಡಿ ಪಕ್ಕದಲ್ಲಿ ಎರಡು ಮಿಲಿಯನ್ ಡಾಲರ್ ನಾವು ಇನ್ವೆಸ್ಟ್ ಮಾಡಿಬಿಟ್ಟು ಆಂಧ್ರ ತೆಲಂಗಾಣ ಪಕ್ಕಕ್ಕೆ ಹೋಗ್ತೀವಿ, ಅಲ್ಲೂ ನಾವು ತುಂಬ ದೊಡ್ಡದಾಗಿ ಎಂಟ್ರಿನ ಕೊಡ್ತೀವಿ ಅಂತ. ವಿನ್ಫಾಸ್ಟ್ ಎಷ್ಟು ದೂರ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಇದು ಬಿ ವೈ ಡಿ ಥರ ಒಂದು ಚೀಪ್ ಕಾರು ಹೇಗೆ ಹೋಗುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ಇದೇ ಸಮಯದಲ್ಲಿ ಒಂದು ಯೂನಿಯನ್ ಮಿನಿಸ್ಟರ್ ಏನು ಹೇಳ್ತಾರೆ ಅಂದರೆ, ಟೆಸ್ಲಾ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದಿಲ್ಲ ಅಂತ. ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದನ್ನ ಬಿಟ್ಬಿಡಿ, ಕಾರ್ನ ಇಲ್ಲಿ ಮಾರೋದು ಕೂಡ ಇಲೈಟ್ ಜನಗಳು ಒಂದೋ ಎರಡೋ ಕಾರ್ನೇ ತಗೋತಾರೆ ಬಿಟ್ಟರೆ ದೊಡ್ಡದಾಗಿ ಇಂಡಿಯಾದಲ್ಲಿ ಬ್ರೇಕ್ ಥ್ರೂ ಸಿಗಲ್ಲ. ಟೆಸ್ಲಾ ಕಾರ್ನ ಇಂಡಿಯಾ ಮಾರಿಲ್ಲ ಅಂದರೆ ತುಂಬ ಕಷ್ಟ. ಅದರಿಂದ ಅವ್ರು ಬರದೇ ಇರೋದೇನೆ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ವಿನ್ಫಾಸ್ಟ್ ಬಂದು ಟೈರ್ ಟು ಟೈರ್ ತ್ರೀ ಸಿಟಿಯಲ್ಲೆಲ್ಲ ಪಾಯಿಂಟ್ ಮಾಡಿ ಅಲ್ಲೇನೆ ಇ ವಿ ಡಿಮ್ಯಾಂಡ್ ಬರುತ್ತೆ ಅಂತಿದ್ದಾರೆ. ಸೊ ಓವರ್ ಆಲ್ ಆಗಿ ಇ ವಿ ಕಾರ್ಸ್ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಟಿ ವಿ ಎಸ್ ಸೇಲ್ಸು ಈ ಕ್ವಾರ್ಟರಲ್ಲಿ, ಈ ತಿಂಗಳಲ್ಲಿ ಮೇ ತಿಂಗಳಲ್ಲಿ ಹದಿನೇಳು ಪರ್ಸೆಂಟ್ ಆಗಿದೆ ಇಯರ್ ಆನ್ ಇಯರ್.
ಅದೇ ಸಮಯದಲ್ಲಿ ಬಜಾಜ್ ಸೇಲ್ಸು ಇಯರ್ ಆನ್ ಇಯರ್ ಎಂಟು ಪರ್ಸೆಂಟ್ ಏರಿದೆ. ಸೊ ಎರಡೂ ಒಂಥರ ಪರವಾಗಿಲ್ಲ. ಬಟ್ ಇದು ಓವರ್ ಆಲ್ ಸೇಲ್ಸಿಂದ ಎಕ್ಸ್ಪೋರ್ಟ್ ಏರಿದೆಯಾ ಇಲ್ಲ ಇಂಡಿಯಾದಲ್ಲಿ ಲೋಕಲ್ ಸೇಲ್ಸ್ ಏರಿದೆಯಾ ಅನ್ನೋದು ಇನ್ನು ಮುಂದೆನೇ ಗೊತ್ತಾಗುತ್ತೆ. ಇದು ಓವರ್ ಆಲ್ ಆಗಿ ಬಂದು ಇಂಡಿಯಾಗೆ ಶುಭ ಸುದ್ದಿ. That is ಈ ಟಾಪ್ ತ್ರೀ ಕಂಪನೀಸು ಕಂಟ್ರೋಲ್ ಮಾಡ್ತಾರೆ ಇ ವಿ ಮಾರ್ಕೆಟ್ನ. ಇದರಲ್ಲಿ ನಿಮಗೆ ಇನ್ನೊಂದು ಅಭಿಪ್ರಾಯನೇ ಬೇಡ. ಓಲಾ ಶೋಲಾ ಅಂಗಡಿನ ಮುಚ್ಚೋಂಥ ಸಮಯ ಬಂದಿದೆ. ಯಾವತ್ತು ಮುಚ್ತಾರೆ ಅನ್ನೋದೇ ಈಗ ಪ್ರಶ್ನೆ. ಎನಿವೆ, ದುಡ್ಡು ಹಾಕ್ದವನ್ನೆಲ್ಲ ತಲೆ ಮೇಲೆ ಬಿಳಿ ಬಟ್ಟೆ ಹಾಕ್ಕೊಂಡು ಕೃಷ್ಣ ರಾಮ ಗೋವಿಂದ ಅಂತ ಹೇಳೋದೇನೆ. ಸೊ ಅದಾದಮೇಲೆ ಮುಂದಿನ ಸುದ್ದಿ, ಈಗ ಆಟೋ ಸೇಲ್ಸು ಈ ತಿಂಗಳಿಗೆ ನೋಡಿದ್ರಿ ಅಂದರೆ ಕಾರ್ ಸೇಲ್ಸು ಫ್ಲ್ಯಾಟು. ಫ್ಲ್ಯಾಟ್ ಅಂದರೆ ಏನಂದರೆ ವಾಹನ್ ಏನು ಹೇಳ್ತಾನೆ, year on year four percent drop. ಹೋದ ವರ್ಷ ಮೂರು ಲಕ್ಷ ಗಾಡಿ ಮಾರಿದ್ದ, ಈ ವರ್ಷ ಎರಡು ಲಕ್ಷದ ಎಂಬತ್ತೆರಡು ಸಾವಿರ ಗಾಡಿನೇ ಮಾರಿದೆ ಅಂತಿದ್ದಾನೆ. ಸೊ ಓವರ್ ಆಲ್ ಆಗಿ ಮಾರ್ಕೆಟು ಮಲ್ಕೊಂಡ್ಬಿಟ್ಟಿದೆ, I C ಯುನಲ್ಲಿದೆ. ಈಗ ಸದ್ಯಕ್ಕೆ ಎದ್ದೊಳೋದಕ್ಕಾಗಲ್ಲ. ಅದರಿಂದ ಎಲ್ಲ ಸೇಲ್ಸೂ ಡೌನು. ಟಾಟಾ ಮೋಟಾರ್ಸು ಹೋಲ್ಸೇಲ್ ನಂಬರ್ನ ಏರ್ಸಿಲ್ಲ, ಹನ್ನೊಂದು ಪರ್ಸೆಂಟ್ ಇಳಿಸಿದ್ದಾರೆ, ನಲವತ್ತೆರಡು ಸಾವಿರ ಯೂನಿಟು. ಹೋದ ವರ್ಷ ಮೇಯಲ್ಲಿ ನಲವತ್ತೇಳು ಸಾವಿರದ ಐನೂರು ಯೂನಿಟ್. ಮಹೀಂದ್ರ ಆ್ಯಂಡ್ ಮಹೀಂದ್ರ ಇಪ್ಪತ್ತೊಂದು ಪರ್ಸೆಂಟ್ ಏರಿ ಐವತ್ತೆರಡು ಸಾವಿರ ನಂಬರಲ್ಲಿ ಇದ್ದಾರೆ. ಇ ವಿ ಐಸ್ ಇ ವಿ ಪೋರ್ಟ್ಫೋಲಿಯೋದಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ವಾಹನ್ ಇ ವಿ ರಿಜಿಸ್ಟ್ರೇಷನ್ಸ್ ಇಪ್ಪತ್ತೈದು ಪರ್ಸೆಂಟ್ ಏರಿದೆ ಅಂತಿದ್ದಾರೆ. Toyota Kirloskar twenty two percent growth. Maruti Suzuki and Hyundai Motor ಈ ನಂಬರ್ಸ್ನ ಲೇಟರ್ ಆಗಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಹೋಲ್ಸೇಲ್ ಮಾರ್ಕೆಟ್ನ ಡಂಪ್ ಮಾಡಿದ್ದಾರೆ ಬಿಟ್ಟರೆ ರಿಟೇಲ್ ಮಾರ್ಕೆಟಲ್ಲಿ ದೊಡ್ಡದಾಗಿ ಏನೂ ಗ್ರೋತೇ ಇಲ್ಲ. ಸ್ಮಾಲ್ ಕಾರ್ಸ್ ಬಂದು ಎಂಟರಿಂದ ಹತ್ತು ಪರ್ಸೆಂಟ್ ಗ್ರೋ ಆಗಿಲ್ಲ ಅಂದರೆ ದೊಡ್ಡದಾಗಿ ಯಾವ ರಿಸಲ್ಟು ಬರೋದಿಲ್ಲ, ಅದು ಹಾಗೇ ಮಲಗ್ಬಿಡತ್ತೆ. ಮಾರ್ಕೆಟ್ ಗ್ರೋ ಮಾಡಬೇಕು ಅಂದರೆ ಸ್ಮಾಲ್ ಬಿಸ್ನೆಸ್ಸು ಗ್ರೋ ಆಗಬೇಕು. ಸ್ಮಾಲ್ ಬಿಸ್ನೆಸ್ ಗ್ರೋ ಆಗೋದು ಅಂದರೆ ಸ್ಮಾಲ್ ಕಾರ್ಸು ಇನ್ಕ್ರೀಸ್ ಆಗಬೇಕು ಅಂತ. ಅಂದರೆ ಇವತ್ತು ನೋಡಿದ್ದು ಸ್ಮಾಲ್ ಕಾರ್ಸ್ನ ತಗೊಳ್ಳೋದಕ್ಕೆ ಯಾರೂ ಬರ್ತಾ ಇಲ್ಲ. ಇದು ಮಾರ್ಕೆಟಲ್ಲಿ ಹೆವಿ ಪ್ರೆಷರ್ ಆಗಿದೆ. ಅದೇ ಸಮಯದಲ್ಲಿ ಇವಾಗ ಟಾಟಾಸು ಏನು ಹೇಳ್ತಾ ಇದ್ದಾರೆ ಅಂದರೆ ಮೂವತ್ತು ಸಾವಿರ ಕೋಟಿ ವಾಚಸ್ನ ನಾವು ರೆಡಿ ಮಾಡಿದ್ದೀವಿ. ಮೂವತ್ತು ಸಾವಿರ ಕೋಟಿ ವಾಚಸ್ನ ನಾವು ಇಳಿಸ್ತಾ ಇರೋದು ನ್ಯೂ ಜನ್ರೇಷನ್ ಬಿಸ್ನೆಸ್ಸಲ್ಲಿ ಅಂತ. ಹಂಗಂದ್ರೆ ಮೂರು ಡಿವಿಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ಟಾಟಾ ಎಲೆಕ್ಟ್ರಾನಿಕ್ಸು ಮ್ಯಾನುಫ್ಯಾಕ್ಚರಿಂಗ್ ಆರ್ಮು, ಇನ್ನೊಂದು ಟಾಟಾ ಡಿಜಿಟಲ್ಲು, ಮೂರನೇದು ಏರ್ ಇಂಡಿಯಾ. ಈ ಮೂರನ್ನು ಸೇರಿಸಿ ಮೂವತ್ತು ಸಾವಿರ ಕೋಟಿ ಇಳಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಕೇಂಬೆಲ್ ವಿಲ್ಸನ್ ಏನು ಹೇಳ್ತಾ ಇದ್ದಾನೆ ಅಂದರೆ, ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಪ್ಲೇನ್ ಸುಮ್ಮನೆ ಇದ್ದರೆ ಅದನ್ನು ನಾವು ಕರ್ಕೊಂಡು ಬಂದ್ಬಿಟ್ವಿ, ನಮ್ಮ ಹತ್ರ ನಾವು ಇರೋಂಥ ಒಂದು ನಂಬರ್ ಆಫ್ ಪ್ಲೇನ್ಸ್ನ ನಾವು ಫಾಸ್ಟಾಗಿ ಇನ್ಕ್ರೀಸ್ ಮಾಡಿಬಿಟ್ವಿ, ನಾವು ನಿಯರಿಂಗ್ ಪ್ರಾಫಿಟಬಿಲಿಟಿ, ಮುಂದಿನ ವರ್ಷ ಶ್ಯೂರ್ ಆಗಿ ಪ್ರಾಫಿಟ್ಗೆ ಹೋಗ್ಬಿಡ್ತೀವಿ. ಅಂದರೆ ನಮಗೆ ಈಗ ಸದ್ಯಕ್ಕೆ ಪಬ್ಲಿಕ್ ಆಗಿ ಹೋಗಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ. ಅದರಿಂದ ಈಗ ಪಬ್ಲಿಕ್ ಆಗಿ ಹೋಗಿ ಹೋಗ್ತೀವಿ ಅನ್ನೋದು ಲೇಟರ್.
ಈಗ ಸದ್ಯಕ್ಕೆ ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಆದರೆ ಆದಷ್ಟು ಬೇಗ ನಾವು ಪ್ರಾಫಿಟಬಲ್ ಆಗಿಬಿಡ್ತೀವಿ ಅಂತ ಅವರು ತಿರ್ಗಾ ತಿರ್ಗಾ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಆದ್ರೂ ಅವರು ಸ್ವಲ್ಪ ದುಡ್ಡನ್ನು ಇಳಿಸೋದಾಗಿ ಟಾಟಾ ಆ್ಯಂಡ್ ಸನ್ಸ್ ಹೇಳಿದ್ದಾರೆ. ಕ್ಯಾಶ್ನ ಕೂಡ ಇಳಿಸ್ತಾರೆ ಅಂತ ನಾವು ನಂಬೋಣ. ಯಾಕಂದರೆ ಟಾಟಾ ಎಲೆಕ್ಟ್ರಾನಿಕ್ಸ್ಗೆ ಡೆಫಿನೆಟ್ ಆಗಿ ಕ್ಯಾಶ್ ಬರುತ್ತೆ. ಟಾಟಾ ಡಿಜಿಟಲ್ಗೆ ಒಬ್ಬ ಹೊಸ ಸಿ ಇ ಒನೇ ಬರಬೇಕು. ಅದರಲ್ಲಿ ಬೇರೆ ಏನು ಹೇಳ್ತಿದ್ದಾರೆ ಅಂದರೆ, ತುಂಬ ವಿಷಯಗಳು ಗ್ರೋತ್ ಬೇಕಾ, ಈ ಗ್ರೋತ್ ಆ್ಯಂಡ್ ಜೆಸ್ಟೇಷನ್ ಪೀರಿಯಡ್ ಜಾಸ್ತಿ ಇರಬೇಕು ಅಂತ. ಈ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟಾಟಾ ಡಿಜಿಟಲ್ಲು ಟಾಪ್ ಟೆನ್ನಲ್ಲಿ ಬಂದಿದೆ. ಎನ್ ಚಂದ್ರಶೇಖರ್ ನಾವು ಏನು ಮಾಡ್ತಿದ್ದಾರೆ ಅಂದರೆ, ಕೋರ್ ಬಿಸ್ನೆಸ್ಸಲ್ಲಿ ಕೋಆಪ್ರೇಟ್ ಮಾಡ್ತೀವಿ, ಫೋಕಸ್ನ ಶಾರ್ಪನ್ ಮಾಡೋಣ ಅಂತ ಹೇಳಿದ್ರಿಂದನೇ ಟಾಟಾ ಕೆಮಿಕಲ್ಸಿಂದ ಅವರು ರಿಸೈನ್ ಮಾಡಿಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಟೈಟನ್, ತನಿಷ್ಕ್, ಕ್ಯಾರೆಟ್ ಲೇನ್, ಮಿಯಾ ಎಲ್ಲ ಊರಲ್ಲೂ ಬೇರೆ ಬೇರೆಯಾಗಿ ಬ್ರ್ಯಾಂಡೆಡ್ ಸೆಗ್ಮೆಂಟ್ಸ್ನ ತೆಗೀತಾ ಇದ್ದಾರೆ. ಮಿಯಾ ಶೋರೂಮ್ನ ಬೇರೆಯಾಗಿ ನಿನ್ನೆ ನೋಡಿದೆ. ಅದೇ ಥರ ಮಿಯಾ ಬೇರೆಯಾಗಿ, ತನಿಷ್ಕ್ ಬೇರೆಯಾಗಿ, ಮೂರು ಬೇರೆ ಬೇರೆ ಜಾಗಗಳಲ್ಲಿ ತೆಗೀತಾ ಇರೋದನ್ನ ನಾನು ನೋಡಿದ್ದೀನಿ. ಸುಮಿಟೋಮೋ ಮಿತ್ಸುಯಿ ಬ್ಯಾಂಕಿಂಗ್ ಕಾರ್ಪೊರೇಷನ್ನು ನಮಗೆ ಬೇರೆಯಾಗಿ ಒಂದು ಹೋಲಿ ಓನ್ಡಾನ ತೆಗೆಯೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಹೋಲಿ ಓನ್ಡ್ ಸಬ್ಸಿಡ್ರಿ ಯಾಕಂದರೆ ಅದರ ಮೂಲಕನೇ ಎಸ್ ಬ್ಯಾಂಕಲ್ಲಿ ಒಂದು ಕಂಟ್ರೋಲಿಂಗ್ ಸ್ಟೇಕ್ನ ತಗೋತಾ ಇದ್ದಾರೆ. ಈ ಎಸ್ ಬ್ಯಾಂಕಲ್ಲಿ ಈ ಸುದ್ದಿ ಬಂದಿದ್ದ ಕೂಡಲೇ ಡಮಾರ್ ಅಂತ ಇವತ್ತು ಎಂಟು ಪರ್ಸೆಂಟ್ ಏರ್ಬಿಡ್ತು. ಆದರೆ ಈ ನ್ಯೂಸಲ್ಲಿ ಏನೂ ಇಲ್ಲ. ಇದೇ ಥರನೇ ಲಕ್ಷ್ಮೀ ವಿಲಾಸ್ ಬ್ಯಾಂಕು ತಗೊಳ್ಳೋದಕ್ಕೆ ಪಿ ವಿ ಎಸ್ ಇದೇ ಥರ ಅಪ್ರೂವಲ್ ಕೇಳಿನೇ ತಗೊಂಡ್ರು. ಎಲ್ ಎನ್ ಟಿ ಏನು ಹೇಳ್ತಿದ್ದಾರೆ ಅಂದರೆ, ನಾವು ನ್ಯೂಕ್ಲಿಯರ್ ಇಂಡಸ್ಟ್ರಿದಲ್ಲಿ ಇಳಿತಾ ಇದ್ದೀವಿ, ನಾವೇ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ಮಾಡ್ತೀವಿ. ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಂಥ ಪ್ಲ್ಯಾನ್ ಪ್ರಕಾರ ಅದರಲ್ಲಿ ಎಸ್ಪೆಷಲಿ ಸ್ಮಾಲ್ ನ್ಯೂಕ್ಲಿಯರ್ ರಿಯಾಕ್ಟರ್ಸಲ್ಲಿ ನಾವು ಎಂಟ್ರಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯು ಎಸ್ ಡಿಪಾರ್ಟ್ಮೆಂಟ್ ಆಫ್ ಎನರ್ಜಿಯಿಂದ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ ಟೆಕ್ನಾಲಜಿನ ತೊಗೊಂಡು ಬರೋದಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಕಂಪನಿ ಒಂದು ಲೀಡಿಂಗ್ ರೋಲ್ನ ತಗೋತಾರೆ ಅಂತ ನಾವು ಎದುರು ನೋಡ್ಬೋದು. So L N T small nuclear ರಿಯಾಕ್ಟರ್ಸ್ನ ಮಾಡೋದಕ್ಕೆ ರೆಡಿಯಾಗಿಬಿಟ್ರು. ಯಾವಾಗ ಹೇಗೆ ರೆಡಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ಸಪ್ಲೈ ಲಯಬಿಲಿಟಿ ಬಂದು ಒಂದು ಮೇಜರ್ ರೆಡ್ ಫ್ಲಾಗ್. ಬಟ್ ಇನ್ನು ರಿಸಾಲ್ವ್ ಮಾಡಿದ್ವಿ ಅಂದ್ರೇ ಪಾರ್ಲಿಮೆಂಟ್ ಕ್ಲಿಯರೆನ್ಸ್ ಜೊತೆ ಆವಾಗ ನಾವು ಇಳಿಬೋದು ಅಂತ ಹೇಳಿದ್ದಾರೆ. ಓವರಾಲ್ ಆಗಿ ನಾನ್ನೂರೈವತ್ತು ಗ್ಲೋಬಲ್ ರಿಯಾಕ್ಟರ್ಸಿಂದ ಇಂಡಿಯಾದಲ್ಲಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ರಿಯಾಕ್ಟರ್ಸ್ ಇದೆ. ನಮ್ಮದು less than ten percent of the globe ಇದೆ, ರಫ್ಲಿ ಓನ್ಲಿ ಫೈವ್ ಪರ್ಸೆಂಟ್. ನಾವು ಇನ್ಕ್ರೀಸ್ ಮಾಡಬೇಕು ಅಂದರೆ ಪ್ರೈವೇಟ್ ಸೆಕ್ಟರು ಅದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಗೌರ್ಮೆಂಟು ಅದರಲ್ಲಿ ಇಂಟ್ರೆಸ್ಟು ಪುಷ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. Tata Power, Reliance, Adani Group already ನಾವು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ. ಓವರ್ ಆಲ್ ಆಗಿ ಪ್ರೈವೇಟ್ ಸೆಕ್ಟರ್ ಪಾರ್ಟಿಸಿಪೇಷನ್ ತಗೊಂಡು ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದರಿಂದ ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಮಾರ್ಕೆಟ್ ಇವತ್ತು ತುಂಬಾ ವೀಕ್ ಆಗಿದೆ.
ಈ ವೀಕ್ನೆಸ್ಸಿಂದ ಪುಷ್ ಮಾಡಿ ನಮ್ಮ ಸ್ಟೇಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಮಾರ್ಕೆಟ್ನ ಪುಷ್ ಮಾಡಿ ಎತ್ತಿದ್ರೂ ತಿರ್ಗಾ ಮಾರ್ಕೆಟ್ಗೆ ಏಟ್ ಕೊಡ್ತಾರೆ. Saturday G D P figures ಬಂತು. ಆ ಜಿ ಡಿ ಪಿ ಫಿಗರ್ಸ್ನ ನೀವು ಹಾಗೆ ನೋಡಬಾರ್ದು. G V A, gross value ಆ್ಯಡೆಡ್ನು ನೋಡಬೇಕು. ಗ್ರಾಸ್ ವ್ಯಾಲ್ಯೂ ಆ್ಯಡೆಡ್ ಫಿಗರ್ಗೆ ನೆಟ್ ಟ್ಯಾಕ್ಸಸ್, ಅಂದರೆ ಗೌರ್ಮೆಂಟ್ ಕಲೆಕ್ಟ್ ಮಾಡುವಂಥ ಟ್ಯಾಕ್ಸು, ಪೇ ಮಾಡುವಂಥ ಸಬ್ಸಿಡಿನೂ ಕಡಿಮೆ ಮಾಡಿದ್ರಿ ಅಂದರೆ ನಿಮಗೆ ಒಂದು ಫಿಗರ್ ಬರುತ್ತಲ್ಲ, ಅದೇನೇ G D P. G V A ಬಂದು ಸಿಕ್ಸ್ ಪಾಯಿಂಟ್ ಫೋರೇ ಇತ್ತು. ಹೈ ಟ್ಯಾಕ್ಸ್ ಕಲೆಕ್ಷನ್ನ ತೋರಿಸ್ಬಿಟ್ಟು ಸಬ್ಸಿಡಿ ಪೇಔಟನ್ನು ನೆಕ್ಸ್ಟ್ ಕ್ವಾರ್ಟರ್ಗೆ ತಳ್ಳಿ ಹಾಕಿದ್ರಿಂದ ಅಯ್ಯ ನಿಮಗೆ ಜಿ ಡಿ ಪಿ ತೋರಿಸ್ತಾ ಇದೆ ಒಂದು ಮೈಲ್ಡ್ ಅಪ್ಟಿಕ್ಗೆ. ಜಿ ಎ ವಿ ಎನ actual number high tax and low subsidy ಎಫೆಕ್ಟ್ನ ತೆಗೆದುಬಿಟ್ರಿ ಅಂದರೆ ಸೆವೆನ್ ಪಾಯಿಂಟ್ ಫೋರ್ಗೆ ಬದಲಾಗಿ ಸಿಕ್ಸ್ ಪಾಯಿಂಟ್ ಸೆವೆನ್ಗೆ ಇಳಿದ್ಬಿಡುತ್ತೆ. ಆರು ಪರ್ಸೆಂಟ್ ಅಷ್ಟೇ ಜಿ ಡಿ ಪಿ ಇರುತ್ತೆ. ಅದರಿಂದ ಮಾರ್ಕೆಟು ಇದನ್ನು ನೋಡಿ ಇಂಪ್ರೆಸ್ ಆಗಿಲ್ಲ. I D F C first bank ಮತ್ತು ಬೇರೆಯವರೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಕರೆನ್ಸಿ ಮಾರ್ಕೆಟಲ್ಲಿ ಓವರ್ ಆಲ್ ಪ್ರೆಷರ್ ಇರುತ್ತೆ. ಮಾರ್ಗನ್ ಸ್ಟ್ಯಾನ್ಲಿ ಒಂಬತ್ತು ಪರ್ಸೆಂಟ್ ಏಟ್ ತಿನ್ನುತ್ತೆ. ಡಾಲರನ್ನು ಹೇಳೋದಕ್ಕೂ ಫ್ರೈಡೇ ಮೀಟಿಂಗಲ್ಲಿ R B I rate cut ಮಾಡುತ್ತೆ ಅನ್ನೋದ್ರಿಂದ ಶಾರ್ಟ್ ಟರ್ಮಲ್ಲಿ ಏಯ್ಟಿ ಸಿಕ್ಸ್ ಪಾಯಿಂಟ್ ಫೈವ್, ಮುಂದಿನ ವರ್ಷ ಎಂಡಿಂಗ್ ಒಳಗೆ ಏಯ್ಟಿ ಸೆವೆನ್ನ ದಾಟ್ಬಿಡುತ್ತೆ ಅಂತ ಅಂತ ಹೇಳ್ತಾ ಇದ್ದಾರೆ. ನನ್ನ ಕೇಳಿದ್ರಿ ಅಂದರೆ ತುಂಬ ಪೆಸಿಮಿಸ್ಟಿಕ್ ಆಗಿ ಹೇಳ್ತಾ ಇದ್ದಾರೆ. ಈಗ ಜೆರೋಮ್ ಪಾವೆಲ್ ಹೋಲ್ಡ್ ಮಾಡಿ ಇದರ ರೇಟ್ನ ತಿರ್ಗಾ ಕಟ್ ಮಾಡಿದ್ರು ಅಂದರೆ ರೂಪಾಯಿ ತಕ್ಷಣ ಬೀಳಬೇಕು. I D F C First Bank report ಏನು ಹೇಳ್ತಾ ಇದೆ ಅಂದರೆ, net short position eighty five billion dollars R B I ಇದೆ. ಅದು ಈಗ ಮೆಚುರಿಟಿಗೆ ಬಂದಿದೆ. ಆರ್ ಬಿ ಐ ಎಂಬತ್ತೈದು ಬಿಲಿಯನ್ ಡಾಲರ್ ಚೆಕ್ ಕೊಡಬೇಕು. ಈ ಎಂಬತ್ತೈದು ಬಿಲಿಯನ್ ಡಾಲರ್ನ ಕಾಂಪನ್ಸೇಟ್ ಮಾಡೋದಕ್ಕೆ ಆರ್ ಬಿ ಐ ಫಾರೆಕ್ಸ್ನ ಓಪನ್ ಮಾರ್ಕೆಟಲ್ಲಿ ತಗೊಳುತ್ತಾ ತಗೊಳ್ಳಲ್ವಾ ಅನ್ನೋದೇ ಈಗ ಪ್ರಶ್ನೆ. ಹಂಗೆ ತಗೊಂಡಿಲ್ಲ ಅಂದರೆ ರೂಪಾಯಿ ಇನ್ನೂ ಫಾಸ್ಟಾಗಿ ಕೆಳಗೆ ಇಳಿಯುತ್ತೆ ಅಂತ ಎಕ್ಸ್ಪರ್ಟ್ಸು ಹೇಳ್ತಾ ಇದ್ದಾರೆ. ನಾನು ನಿಮಗೆ ಮುಂಚೆನೇ ಹೇಳಿದ ಥರ ಆರ್ ಬಿ ಐ ಆರ್ಟಿಫಿಷಿಯಲ್ ಆಗಿ ರುಪಿನ ಮೇಲೆ ಇಟ್ಟಿದ್ದಾರೆ. ಇದು ಎಷ್ಟು ದಿನ ತಡೆಯುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.